ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಯಾರ್ಯಾರು Chitraloka ವಿಡಿಯೋಗಳು ನೋಡ್ತಾ ಇದ್ದೀರಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತು ನನ್ನ ಜೊತೆ ಇದ್ದಾರೆ ವೆಂಕಟ್ ನಾರಾಯಣ್. ವೆಂಕಟ್ ನಾರಾಯಣ್ ಬಂದು ಒಬ್ಬರು ಸೀನಿಯರ್ ಜರ್ನಲಿಸ್ಟ್. ಅವ್ರ ವಯಸ್ಸು ಹೇಳೋದು ಬೇಡ, ಬಟ್ ಆದರೆ ಅವರ ಎಕ್ಸ್ಪೀರಿಯನ್ಸ್ ಮಾತ್ರ ಹೇಳಬಲ್ಲೆ. ಅರವತ್ತೈದು ವರ್ಷ ಅವರ ಪತ್ರಿಕೋದ್ಯಮ ಇತಿಹಾಸದಲ್ಲಿ. ಅರವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಅಂದಾಗ ಇನ್ನು ವಯಸ್ಸು ನೀವೇ ಅವ್ರ ಎಕ್ಸ್ಪೆಕ್ಟ್ ಮಾಡ್ಬೋದು ಎಷ್ಟಾಗಿರ್ಬೋದು ಅಂದ್ಬಿಟ್ಟು ಅಂತ. ಹಾಗಂದ್ಬಿಟ್ಟು ತೀರಾ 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 ವಯಸ್ಸಾಗಿದೆ ಅಂತೇನಿಲ್ಲ, ಒಂದು ನಮಗಿಂತ ಒಂದು ಮಟ್ ಮಟ್ಟಿಗೆ ಚಿಕ್ಕವರೇನೆ ವಯಸ್ಸಲ್ಲಿ. Sorry sir. ಆದ್ಮೇಲೆ ನಾನಿವತ್ತೊಂದು ಮತ್ತೊಂದು ವಿಶೇಷ ಟಾಪಿಕ್ ತಗೊಂಡು ನಾನು ಮಾತಾಡ್ತಾ ಇದ್ದೀನಿ. ಸಿನಿಮಾ ಟಾಪಿಕ್ ಅಲ್ಲ ಇದು. ಇದು ಬಂದು ಮತ್ತೆ ನಾವು ಹಿಂದೆ ಹಿಂದಿನ ಎರಡು ಎಪಿಸೋಡಲ್ಲಿ ಮಾತಾಡಿರುವಂಥ ಟಾಪಿಕ್ಕು ಧರ್ಮಸ್ಥಳದ ವಿಷಯ. ಏನಪ್ಪ ಇದ್ದಕ್ಕಿದ್ದಂಗೆ ಧರ್ಮಸ್ಥಳದ ವಿಷಯ ಎತ್ಕೊತಾ ಇದ್ದಾರೆ ವೀರೇಶ್ ಅವರು ಅಂತ ಅಂದ್ಬಿಟ್ಟು ನೀವು ಅಂದ್ಕೊಂಡ್ರೆ, ಬಹುಶಃ ಹಿಂದಿನ ಎರಡು ಎಪಿಸೋಡಲ್ಲಿ ನಾವು ಒಂದು ವಿಶೇಷ ಸುದ್ದಿನ ಕೊಟ್ಟಿದ್ವಿ. ಮೊದಲನೇ ಸತಿ ನನ್ನ ಜೊತೆ ಅಡ್ವೊಕೇಟ್ ರವಿಶಂಕರ್ ಅವ್ರು ಕೂತ್ಕೊಂಡಾಗ ಅವ್ರು ಹೇಳಿದ್ದು ಜಿ ಪಿ ಆರ್ ಬಗ್ಗೆ ಮಾತಾಡಿದ್ರು, ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಬಗ್ಗೆ. ಅವತ್ತು ಇದೇನಿದು Chitraloka ದಲ್ಲಿ ಈ ಥರ ಒಂದು ಸುದ್ದಿ ಹೇಳ್ತಾವ್ರೆ ಅಂದ್ಬಿಟ್ಟು, ಅದಾದ ನಂತರ ಕೆಲವೇ ದಿನಗಳಲ್ಲಿ ಜಿ ಪಿ ಆರ್ ಬಗ್ಗೆ ಚರ್ಚೆ ಆಗಿ, ವಿಧಾನಸೌಧ ಅಸೆಂಬ್ಲಿನಲ್ಲಿ ಚರ್ಚೆ ಆಗಿ, ಇವತ್ತಿಂದ ಹದಿಮೂರನೇ ಸ್ಪಾಟಲ್ಲಿ ಜಿ ಪಿ ಆರ್ ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಸರ್, ಇದು ನಿಮ್ಮ ನೋಡಿದ್ರಲ್ಲೂ ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ಹೇಳಿದ್ದು. ಮತ್ತೆ ಇನ್ನೊಂದು ಲಾಸ್ಟ್ ಟೈಮ್ ಹೇಳಿದ್ದು ನಾವು ಸ್ಕಾಟ್ಲೆಂಡ್ ವಿಷಯದಲ್ಲಿ ಸ್ಕಾಟ್ಲೆಂಡ್ ಪೊಲೀಸ್ ಅವ್ರು ಕರ್ಕೊಂಬಂದು ಅಂದ್ಬಿಟ್ಟು ದಾರಿಯಲ್ಲಿ ಬರ್ತಾ ನೀವು ಅದನ್ನು ಕೇಳಿದ್ರಿ. ಈಗ ಸರ್ ವೆಂಕಟನಾರಾಯಣ ಅವರೇ, ಈಗ ನಾನು ಹೊಸ ಒಂದು ಟಾಪಿಕ್ ರೈಸ್ ಮಾಡೋಣ ಅಂತ ಇದ್ದೀನಿ. ಧರ್ಮಸ್ಥಳದ TARGET ಯಾರು? ದೇವಸ್ಥಾನನ ಇಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆನ?
Chitraloka ಡಾಟ್ ಕಾಮ್ನ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಈ ಕಾರ್ಯಕ್ರಮ ಪ್ರಾರಂಭ ಮಾಡುವ ಮುಂಚೆ ಇನ್ನಕ್ಕೆ ಎರಡು ಮೂರು ದಿನದಲ್ಲಿ ನಿಮಗೆ ಸ್ವಾತಂತ್ರ್ಯ ದಿನೋತ್ಸವ ಬರುತ್ತೆ. ಮುಂಗಡವಾಗಿ ಸ್ವಾತಂತ್ರ್ಯ ದಿನೋತ್ಸವ ಶುಭಾಶಯಗಳು ಕೂಡ ಈಗಲೇ ಹೇಳ್ತೀವಿ. ಯಾಕೆಂದರೆ ಅವತ್ತು ನಾನು ಇಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀನೋ ಇಲ್ವೋ ಗೊತ್ತಿರಲ್ಲ, ಈಗಲೇ ನಾನು ನಿಮಗೆ ಮುಂಗಡವಾಗಿ ಹೇಳ್ತಾ ಇದ್ದೀನಿ.
ನಾವು ಹೇಳ್ಬಿಡ್ತೀವಿ ಅವ್ರ ಜೊತೆಗೆ
ಒಂದು ಮಾತನ್ನು ನಾನು ಹೇಳಬೇಕು ಅಂತಿದ್ದೆ. ವೀರೇಶ್ ಅವರು ನನಗೆ ಗೊತ್ತಿದ್ದ ಹಾಗೆ ಈ Chitraloka ವನ್ನು ಕೇವಲ ಸಿನಿಮಾ ವಿಷಯಗಳಿಗೆ ಮಾತ್ರನೇ ಸೀಮಿತವಾಗಿ ಇಟ್ಕೊಂಡ್ರು. ಈಗ ಅವರು ಆ ಸಿನಿಮಾ ಲೋಕದಿಂದ ಹೊರಗೆ ಬಂದು ಸಾಮಾಜಿಕ ಜಾಲತಾಣಕ್ಕೂ ಕೂಡ ಬಂದಿದ್ದಾರೆ.
ಎಲ್ಲವೂ ಮಾಡ್ತಾ ಇದ್ದಾರೆ.
ಅತ್ಯಂತ ಪ್ರಮುಖವಾದ ವಿಷಯಗಳನ್ನು ಕೂಡ ಅವರು ಹೊರಗೆ ತರ್ತಿದ್ದಾರೆ. ಇದನ್ನು ಪ್ರಾರಂಭ ಮಾಡಿದ್ದೇ ಅವರು. ಅವರ ತಲೆಯಲ್ಲಿ ಈ ವೀರೇಂದ್ರ ಹೆಗಡೆಯವರು ರಾಜ್ಯಸಭಾ ಸದಸ್ಯತ್ವಕ್ಕೆ ಹೋಗಿದ್ದು ಅಷ್ಟು ಸರಿಯಿಲ್ಲ ಅನ್ನುವಂಥ ಮನಸ್ಸು ಅವ್ರಿಗೆ ಅವರು ಇತ್ತು. ಅದೇ ವಿಷಯವನ್ನು ನಾನು ಕೂಡ ಅವ್ರ ಹತ್ರ ಚರ್ಚೆ ಮಾಡಿದೆ. ಹಾಂ, ನನ್ನ ನಾನು ನೀವು ಸಮಾನ ಮನಸ್ಕರಿದ್ದೀವಿ ಅಂತ ಹೇಳಿದರು, ಮಾಡ್ತಿದ್ದಾರೆ. ಇಂಥ ಕಾರ್ಯಕ್ರಮಗಳು ಕೂಡ ಇನ್ಮೇಲೆ ಅವರು ಹೆಚ್ಚು ಹೆಚ್ಚು ಮಾಡಲಿ ಅಂತ ಹೇಳ್ತಾ ಇನ್ನೊಂದು ಹೇಳಿದರು ಅವರು, ನಿನ್ನ ಅವ್ರ ವಯಸ್ಸು ಇಲ್ಲ, ನನ್ನ ದೇಹಕ್ಕೆ ಎಂಬತ್ತು ವರ್ಷ ಆಗಿದೆ, ನನ್ನ ಉದ್ಯೋಗಕ್ಕೆ ಅರವತ್ತು ವರ್ಷ ಆಗಿದೆ, ನಾನಿನ್ನೂ ನಲವತ್ತರ ಯುವಕ.
ಆಗ್ಲೇ ಅದೇ ಹೇಳಿದ್ದು ಸರ್ ನಾನು,
ಅದೇ ಹೇಳಿ ಒಂದು ಹತ್ತು ಹದಿನೈದು ಕ್ಲಿಯರ್ ಮಾಡಿ.
ನಮ್ಮ ವಯಸ್ಸಿನವರು ಅಂತ ಹೇಳಿದ್ದು ಅದಕ್ಕೇನೆ.
ನನಗೆ ಈ ಸ್ಕಾಟ್ಲೆಂಡ್ ನಾನು ನೋಡಿದೆ, ಸ್ಕಾಟ್ಲೆಂಡ್ ಯಾರ್ಡ್ ಪೊಲೀಸ್ ಅವರು ಕರೆಸಿ ಅಂತ. ಆ ಕರೆಸಿ ಅನ್ನುವಾಗ ಹಲವಾರು ಜನ ಹಲವಾರು ರೀತಿಯ ಅದನ್ನು ಅರ್ಥ ಮಾಡಿಕೊಂಡ್ರು, ಯಾರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕೆ ನಮ್ಮ ಪೊಲೀಸರಿಗೆ ಅಷ್ಟು ಇಲ್ವಾ, ನಮ್ಮವ್ರ ದಕ್ಷ ಅಲ್ವಾ, ಅಲ್ಲಿಂದ ಯಾಕೆ ಬರಬೇಕು ಅಂತ ಕೇಳಿದಂಥ ಜನರು ಕೂಡ ಪ್ರಶ್ನೆ ಕೇಳೋರು ಇದ್ದಾರೆ. ಯಾಕೆ ಅವರು ಅದನ್ನು ಹೇಳಿದರು ಅಂದರೆ, ನೋಡಿ ಈಗ ಎಸ್ ಐ ಟಿ ಮಾಡಿದ್ದಾರೆ. ಎಸ್ ಐ ಟಿ ಅವ್ರು ಏನೇ ರಿಸಲ್ಟ್ ಕೊಟ್ಟರು ಕೂಡ ಅಯ್ಯೋ ಅವ್ರು ಅವರು ರಾಜ್ಯ ಸರ್ಕಾರದಪ್ಪ, ಅವ್ರು ರಾಜ್ಯ ಸರ್ಕಾರದ ಪರವಾಗಿ ಕೊಡ್ತಾರೆ ಅಂತ. ಈಗ ನಮಗೆ ಈಗಾಗಲೇ ಗೊತ್ತಿದೆ ಸಿದ್ದರಾಮಯ್ಯನವ್ರ ವಿಷಯದಲ್ಲಿ ಮೂಡ ಹಗರಣದಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ. ಇನ್ನು ಸಿ ಬಿ ಐ ಕಳಿಸಿದ್ರೆ ಇಲ್ಲಿ ಹೇಳ್ತಾರೆ ಸಿ ಬಿ I ಅಂದರೆ ಸೆಂಟ್ರಲ್ ಗೌರ್ಮೆಂಟು, ಅವ್ರು ಅವ್ರ ಪರವಾಗಿ ಕೊಡ್ತಾರೆ, ಅವ್ರು ಸರ್ ಕೇಂದ್ರ ಸರ್ಕಾರದಿಂದ ಯಾಕೆ ಕೊಡ್ತಾರೆ?
ಕೇಂದ್ರ ಸರ್ಕಾರ
ಅದರಿಂದ ನೀವು ಯಾರೂ ಬೇಡಪ್ಪ, ಅವರೂ ಬೇಡ ಇವರು ಬೇಡ, ಸ್ಕಾಟ್ಲೆಂಡಿಂದ ಕರೆಸ್ಬಿಡಿ, neutral ಅಂದರೆ ಅವರು ನಾವು ಪೊಲೀಸ್ನವ್ರು ನಮ್ಮವರು ಅವ್ರಿಗಿಂತ ಕಡಿಮೆ ದಕ್ಷತೆ ಅಥವಾ ಅಂತ ಅಲ್ಲ, ಅಲ್ಲಿ ಯಾ ಈ ರೀತಿಯ ವಿಭಿನ್ನ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕರೆದು.
neutral neutral pole neutral police
ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಈ ಥರದ್ದೊಂದು ನಾನು ಕೇಳ್ಪಟ್ಟೆ.
ಚರ್ಚೆ
ಹಾಗಾಗಿ ಅವರೇ ಅದನ್ನು ಸ್ಪಷ್ಟೀಕರಣ ಕೊಡಬೇಕು ಅಂತ ಕೊಡಬೇಕೈತೇನೋ, ಬರೀ ಸ್ಕಾಟ್ಲೆಂಡ್ ಅಂತ ಅಷ್ಟೇ ಬಿಟ್ಬಿಟ್ರು.
ಇಲ್ಲ, ಒಳಗಡೆ ನಾವು ಹೇಳಿದೀವಿ ಅದೇ ಈ ಥರ ಇವಾಗ ನಿಮ್ಮ ಹತ್ರ ಹೇಳ್ಬೇಕಾ ಸ್ಕಾಟ್ಲೆಂಡ್ ಪೊಲೀಸ್ ಅಂತ ಹೇಳೋದು.
ಹಾಂ ಓಕೆ, ಅದು ಓಕೆ ಓಕೆ ಹಾಗೆ ಅಂತ. ಸೊ ಈ ಥರದ್ದು ಒಂದು ಇದೆ. ಇನ್ನು ಧರ್ಮಸ್ಥಳ ಅನ್ನೋದು ಕರ್ನಾಟಕ, ತಮಿಳುನಾಡು, ಆಂಧ್ರ ಈ ಒಂದು ನಾಲ್ಕು ರಾಜ್ಯಗಳಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿತ್ತು. ಈ ಈ ಒಂದು ಪ್ರಕರಣ ಶುರುವಾದ ಮೇಲೆ ಕೇವಲ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯವಾಗಿ ಕೂಡ ಇವತ್ತು ಚರ್ಚೆ ಮಾಡುವಂಥದ್ದು, ಅಲ್ಲಿನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ಬರ್ತಾ ಇರುವಂಥ ಪರಿಸ್ಥಿತಿ ನಮಗೆ ಇವತ್ತು ನಿರ್ಮಾಣ ಆಗಿದೆ.
ಇಂಟರ್ನ್ಯಾಷನಲ್ ಲೆವೆಲ್
ಏನಾಗಿದ್ರೆ ಯಾಕೆ ಇದಾಗ್ತಾ ಇದೆ ಅಂತ ನಾವೊಂದು ಯೋಚನೆ ಮಾಡಿದರೆ, ನನಗೆ ಎಲ್ಲರೂ ಎಲ್ಲ ಹೇಳಿಬಿಟ್ಟಿದ್ದಾರೆ, ಆ ಕಡೆಯವರು ಹೇಳಿದ್ದಾರೆ, ಎಲ್ಲರ ಒಂದೇ ಉದ್ದೇಶ, ಯಾರಿಗೋ ಒಬ್ಬರಿಗೆ ಅನ್ ಈಗ ಯಾರಿಗೆ ತೊಂದರೆ ಆಗಿದೆ ಅವ್ರಿಗೆ ಅನುಕೂಲ ನ್ಯಾಯ ಸಿಗಬೇಕು, ಸೌಜನ್ಯ ನ್ಯಾಯ ಸಿಗಬೇಕು. ಹಾಗಿದ್ರೆ ಸೌಜನ್ಯ ನ್ಯಾಯ ಸಿಕ್ಬಿಟ್ರೆ ಸಾಕಾ? ಈಗ ಈಗಿರುವ ವದಂತಿ ಪ್ರಕಾರ ನೂರಾರು ಜನನ ಹೂತಿದ್ದೀವಿ, ನೂರಾರು ಜನ ಆಗಿದ್ದೀವಿ ಅಂತ ಹೇಳ್ತಾರೆ.
ನೂರಾರು ಜನ ಆಗಿದ್ದಾರೆ ಅಂತ ಹೇಳ್ತಾರೆ ಅವರು
ಒಂದು ಪ್ರಶ್ನೆ ನಾನು ಕೇಳ್ತೀನಿ ಅವ್ರಿಗೆ, ನೂರಾರು ಜನರನ್ನ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಜನರನ್ನ ಗುಂಡಿ ತೋಡಿ ಹೂಳೋದಿಕ್ಕೆ ಆಗತ್ತಾ? ಆ ಹೆಣವನ್ನೇ ತಂದು ಎಲ್ಲ ಮಾಡಿ ಅಂದರೆ ಸಹಾಯ ಬೇಕು. ಇದನ್ನು ಯಾರೂ ಇದುವರ ತನಕ ನಾವು ಅವ್ರಿಗೆ ಸಹಾಯ ಮಾಡಿದ್ವಿ ಅಂತ ಈ ಹನ್ನೆರಡು ವರ್ಷದಿಂದ ಈ ಚರ್ಚೆ ನಡೀತಿದೆ, ಇವತ್ತಿನವರೆಗೂ ಯಾರೂ ಹೇಳಿಲ್ಲ. ಈಗ ಹೇಳ್ತಿದ್ದಾರೆ ನಾನು ಅವನಿಗೆ ಸಹಾಯ ಮಾಡಿದೆ, ಮೊನ್ನೆ ಒಬ್ಬರು ಬಂದರು, ನಿನ್ನೆ ನಾನು ಈ ಮೂರು ಜನ ಬಂದಿದ್ದಾರೆ, ನಾವು ಸಹಾಯ ಮಾಡಿದ್ವಿ. ಮತ್ತು ಅವ್ರು ಯಾಕೆ ಹೇಳಲಿಲ್ಲ? ಇವನೊಬ್ಬನಿಗೆ ಯಾಕೆ ನೂರಾರು ಹೆಣಗಳ ಹೂತ್ ಮೇಲೆ ಪಾಪ ಪ್ರಜ್ಞೆ ಇವನಿಗೆ ಯಾಕೆ ಕಾಡಕ್ಕೆ ಶುರುವಾಯಿತು?
ಹನ್ನೆರಡು ವರ್ಷ ಆದ್ಮೇಲೆ.
ಅಲ್ಲಿ ಅಲ್ಲಿವರೆಗೆ ಯಾಕೆ ಪಾಪ ಪ್ರಜ್ಞೆ ಕಾಡಲಿಲ್ಲ? ಈಗಾದ್ರೂ ಅಂದರೆ ನನಗೆ ವಯಸ್ಸಾಗೋಗಿದೆ, ಇವಾಗ ನಾನು ಮಾಡಿದ ತಪ್ಪೆಲ್ಲ ಒಪ್ಕೊಳ್ಬೇಕು ಅಂತ, ಇದು ಖಂಡಿತ ಅಲ್ಲ. ಇದು ಕೂಡ ಅವನು ಕೂಡ ಪ್ರಾಯೋಜಿತವಾದಂಥ ವ್ಯಕ್ತಿ. ನಿಜವಾಗಿಯೂ ಅವನು ಇಲ್ಲಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೋ ತಪ್ಪೊಪ್ಕೊಳ್ಳೋಕ್ಕೋ ಬಂದಿಲ್ಲ. ಅವನನ್ನು ಕೂಡ ಈ ಈ ಒಂದು ಷಡ್ಯಂತ್ರದಲ್ಲಿ ಕರ್ಕೊಂಡು ಬರಲಾಗಿದೆ, ಬಲವಂತವಾಗಿಯೋ ಏನೋ ಮಾಡಿ ಕರ್ಕೊಂಡು ಬರಲಾಗಿದೆ ಅನ್ನುವಂಥದ್ದು ನನಗೆ ಖಚಿತವಾದಂತಹ ನಂಬಿಕೆ ಇದೆ.
ಯಾಕಂದರೆ ಅವನು ನೋಡಿ, ಯಾವುದೋ ಒಂದು ಬುರುಡೆ ತಗೊಂಡು ಬಂದ, ನೋಡಿ ಬುರುಡೆ ನಾನು ತಂದಿದ್ದೀನಿ ಅಂತ. ಹೌದಪ್ಪ, ಪೊಲೀಸ್ನವರು ಆ ಬುರುಡೆ ಯಾವುದು, ಎಲ್ಲಿಂದ ತಂದೆ ಏನಾರ ಕೇಳಿದ್ರ? ಆಮೇಲೆ ಅವನು ಬಂದವನು ಮುಸ್ಕೋತ್ಕೊಂಡು ಬರ್ತಾನೆ. What is credenti his credentials? Advocate ಹೇಳಿದ್ರು, ಸರ್ ನಮ್ಗೆ ಹೇಳಿದ ನಾವು ಅಡ್ವೊಕೇಟನ್ನು ನಾವು ಒಪ್ತೀವಿ, ಆದರೆ ಆ ವ್ಯಕ್ತಿ ನಾವು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅನ್ನುವಂಥ ಭಗವದ್ಗೀತೆ ಮುಟ್ಟಿ ಪ್ರಮಾಣ ಮಾಡಿದವರು ಎಷ್ಟೆಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಅನ್ನೋದು ನಾವು ಯಾರು ಏನು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾನು ದಯವಿಟ್ಟು ವಕೀಲವರಿಂದ ನನ್ನ ಕ್ಷಮಿಸಬೇಕು, ನಾನು ಯಾವಾಗಲೂ ಹೇಳ್ತೀನಿ, ಲಾಯರ್ ಅಂದರೆ ನನ್ನ ಇನ್ನೊಂದು ಡೆಫಿನೇಷನ್ ಇದೆ ಅಂತ. ಅಂದರೆ ಸುಳ್ಳು ಹೇ ಅವರು ತನ್ನ ಕಕ್ಷಿದಾರನಿಗೆ ಗೆಲುವು ತಂದು ಕೊಡೋದಕ್ಕೆ ಏನು ಬೇಕಾಗಿದ್ರೂ ಕೂಡ ಸುಳ್ಳು ಹೇಳಿಸ್ತಾರೆ, ಸುಳ್ಳು ಹೇಳ್ತಾರೆ, ಎಲ್ಲನೂ ಮಾಡ್ತಾರೆ. ಆದ್ದರಿಂದ ನಾನು ಅವನು ಬಂದಿದ್ದಾನೆ, ಬಹಳ ಪ್ರಾಮಾಣಿಕವಾಗಿ ಬಂದ್ಬಿಟ್ಟಿದ್ದಾನೆ ಅನ್ನುವಂಥದ್ದಿಲ್ಲ. ನನ್ನ ನಮಗೆ ಈ ವಿಷಯದಲ್ಲಿ ಅಲ್ಲ, ನಾನು ಹೇಳ್ಬಿಟ್ನಲ್ಲ, ಎಲ್ಲರೂ ಅಂತಲ್ಲ, ಎಲ್ಲರೂ ಇಲ್ಲ, ನಾನು ಹೇಳೋದು, ನಾನು ಮೊದಲೇ ಹೇಳಿದ್ದೀನಿ, ಎಲ್ಲರೂ ಹಾಗಿದ್ದಾರೆ ಅಂತಲ್ಲ.
ಇದು ಎಲ್ಲರೂ ಆ ಕೆಲಸ ಮಾಡ್ತಾರೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಎಲ್ಲರಿಗೂ ಕ್ಷಮೆ ಕೇಳಿ ಅಂತಾನೆ ಹೇಳ್ಬಿಟ್ರಿ
ಅಂದರೆ ಯಾರೇ, ನಾನೇ ಕೂಡ ಇವಾಗ ನನಗೇನೋ ಒಂದು, ನಾನೊಂದು ಪತ್ರಿ ನಾನೊಬ್ಬ ಪತ್ರಕರ್ತ, ನಾನು ಪತ್ರಿಕೆಯಲ್ಲಿ ಏನೋ ಬರೆದಿದ್ದೀನಿ, ನಾನು ಅದನ್ನು ಸಮರ್ಥನೆ ಮಾಡ್ಕೊಳ್ಬೇಕಾಗಿತ್ತು. ಆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನಾನು ಏನೇನು ಬೇಕಾಗಿದ್ರು ಕ್ರಿಯೇಟ್ ಮಾಡ್ಬೋದು ನಾನು, ಈ ಥರದ್ದೆಲ್ಲ ಇರುತ್ತೆ. ಆದ್ದರಿಂದ ಒಂದು ಇಲ್ಲಿ ಎಲ್ಲಪ್ಪ ಇದು ಈ ಹನ್ನೆರಡು ವರ್ಷದಿಂದ ಮುಂಚೆ ಮೊದಲು ಬಂದಾಗ ಎಲ್ಲಿ ಯಾರು ಎಳೆದಿದ್ರು ಅಂದರೆ ನಮ್ಮ ಪೊಲೀಸರು. ಅವರು ಉದ್ದೇಶಪೂರ್ವಕ ಅಲ್ಲ, ಇದು ಯಾವುದೋ ಒಂದು ಈಗ ನಮ್ಗೆ ಗೊತ್ತಲ್ಲ. ನೀವು ನಾನು ಮೊನ್ನೆ ದಿವಸ ತುಂಬ ಮುಂಚೆ ಒಂದು ಸಿನಿಮಾ ನೋಡಿದ್ದೆ, ಏನು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅನ್ನಂತ. ಯಾಕಾಯ್ತು ಹೇಳಿ ಹೇಳಿ ಹೇಳಿ.
ವೆಂಕಟನಾರಾಯಣ ಅವರಿಗೆ ನಾನು ನಾನು ಒಂದು ಒಂದು ವಿಷಯ ಹೇಳ್ತೀನಿ. ಹನ್ನೆರಡು ವರ್ಷದಿಂದ ನಡೀತಾ ಇದೆ ಅನ್ನೋದು ಸರಿ, ಆದರೆ ನಡೀತಾ ಇದ್ದು ಇಷ್ಟು ವರ್ಷ ಅದು ಕುಂಟುತ್ತಾ ನಡೀತಾ ಇತ್ತು, ನಿಂತೋಯ್ತು. ಪೊಲೀಸ್ ಫೇಲ್ಯೂರ್ ಅಂತ ಹೇಳ್ಬೇಕೋ ಇಲ್ವೋ ಅದು ಬೇರೆ, ಆದರೆ ನಿಂತೋಗಿತ್ತು. ಎಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಸೌಂಡ್ ಮಾಡ್ತಾ ಇತ್ತು, ಸೌಜನ್ಯ ಕೇಸು ಸೌಜನ್ಯ ಕೇಸು ಅಂದ್ಬಿಟ್ಟು ಅಂತ. ಆದರೆ ಈಗ ಕಳೆದ ಒಂದು ವರ್ಷದಿಂದ ಧಾರಾಕಾರವಾಗಿ ಬೆಳೆದ್ಬಿಟ್ಟಿದೆ ಇದು.
ಹೌದು, ಯಾಕಾಯ್ತದು?
ಯಾಕಾಯ್ತು ಅನ್ನೋದು ನಾನು ನಿಮ್ಗೆ ಕೇಳ್ತಾ ಇರೋದು.
ಅದೇ ಯಾಕಾಯಿತು?
ಅಲ್ಲ, ನನ್ನ ಪಾಯಿಂಟಲ್ಲಿ ಏನು ಅಂದರೆ, ಇದಕ್ಕೆ ಕಾರಣ ವೀರೇಂದ್ರ ಹೆಗ್ಗಡೆ ಅವರೇ ಆಗಿರ್ಬೋದಾ ಅಂದ್ಬಿಟ್ಟು ಅಂತ ಒಂದು ಪಾಯಿಂಟು.
ಅದೇ
ಯಾಕೆಂದ್ರೆ ಅವ್ರು ರಾಜಕಾರಣಕ್ಕೆ ಕಾಲಿಟ್ಟ ಮೇಲೆ ಜಾಸ್ತಿ ಆಯ್ತು ಅಂತ ಅಂದ್ಬಿಟ್ಟು ನನ್ನ ಸ್ನೇಹಿತರು ಹೇಳ್ತಾ ಇರುವಂಥ ಮಾತುಗಳು.
ಅಲ್ಲ, ಪ್ರಶ್ನೆ ಅದ ಅಷ್ಟೇ ಅಲ್ಲ, ವೀರೇಂದ್ರ ಹೆಗಡೆಯವರ ಪ್ರಗತಿಪರ ಕಾರ್ಯಕ್ರಮಗಳೇನು ತಗೊಳ್ತಾ ಇದ್ದಾರಲ್ಲ ಇತ್ತೀಚಿನಲ್ಲಿ, ಗ್ರಾಮಾಭಿವೃದ್ಧಿಗೆ, ಮಹಿಳೆಯರಿಗೆ ಸ್ವಾವಲಂಬಿಗಳಾಗುವಂಥದ್ದು ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಬಂದರು.
ಹ್ಮ್
ನಿಜವಾಗಿಯೂ ಕೂಡ ಈ ರಾಜ್ಯದ ಅಭಿವೃದ್ಧಿಗೆ ಅಪಾರವಾದಂಥ ಕಾಣಿಕೆ ಕೊಟ್ಟಿದೆ ಧರ್ಮಸ್ಥಳ, ಅದರ ಧರ್ಮಾಧಿಕಾರಿ ಹೆಗಡೆಯವರು. ಇದನ್ನು ಗುರುತಿಸಿದಂಥ ಕೇಂದ್ರ ಸರ್ಕಾರ ಅಥವಾ ಮೋದಿ ಸರ್ಕಾರ ಏನು ಮಾಡ್ತು? ಇಲ್ಲ, ಇಂಥ ಮನುಷ್ಯನಿಗೆ ನಾವು ಏನಾದರೂ ಒಂದು ನಮ್ಮ ಕೈಲಾದಂಥ ಬೆಂಬಲವನ್ನು ಕೊಟ್ಟು ಅವ್ರಿಗೆ ಇನ್ನೂ ಇಂಥ ಕೆಲಸ ಹೆಚ್ಚು ಉತ್ಸಾಹದಿಂದ ಮಾಡುವಂಥ ಶಕ್ತಿಯನ್ನು ತುಂಬಬೇಕು ಅಂತ ತೀರ್ಮಾನ ಮಾಡಿ ಅವರಿಗೆ ರಾಜ್ಯಸಭಾ ಸದಸ್ಯವನ್ನು ಕೊಟ್ಟರು.
ಅಲ್ಲ, ಅದೇ ಮಾಡಿದ್ದು ಎಡವಟ್ಟ.
ಅದು ಅದನ್ನೇ ಹೇಳ್ತಾ ಅದಕ್ಕೆ ಬರ್ತೀನಿ. ರಾಜ್ಯಸಭಾ ಸದಸ್ಯತ್ವವನ್ನು ಯಾವಾಗ ಕೊಟ್ಟರು ಅವರು ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡೋಕ್ಕೆ ಶುರು ಮಾಡಿದರು. ಏನಪ್ಪ ನಾವು ಏನೋ ಮಾಡಿ ಅವರ ತೇಜೋವಧೆ ಈ ಇದು ಒಂದಿದೆ ಇಲ್ಲಿ, ಒಂದು ಸನಾತನ ಧರ್ಮ, ಒಂದು ಇದನ್ನು ವಿರೋಧಿಸುವ ಪುರೋಗಾಮಿಗಳು ಅಂತಿರೋ ಪ್ರಗತಿಗಾಮಿಗಳು ಅಂತಿರೋ ಏನು ಹೇಳ್ತಿರೋ ಇದು ಒಂದು ಗುಂಪು. ಯಾವತ್ತಿಗೂ ಕೂಡ ಅವರು ಸನಾತನ ಧರ್ಮವನ್ನು ಒಪ್ಪಲಿಕ್ಕೆ ಸಿದ್ಧ ಇಲ್ಲ. ಏ ಅದೇ ಅವ್ರಿಗೆ ನಾವು ಹಿಂದಿನ ಕಾಲದಲ್ಲಿ ಚಾರ್ವಾಕರು ಅಂತ ಕರೀತಾ ಇದ್ರು. ಈ ಇವರು ಆಧುನಿಕ ಚಾರ್ವಾಕರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವತ್ತು ಚಾರ್ವಾ ಶಂಕರಾಚಾರ್ಯರು ಹುಟ್ಟಿ ಬರದೇ ಇದ್ದಿದ್ರೆ ಇವತ್ತೆಲ್ಲ ಕೂಡ ಚಾರ್ವಾಕರ, ಇಡೀ ಜಗತ್ತು ಚಾರ್ವಾಕರ ಆಗ್ತಿತ್ತು. ಶಂಕರಾಚಾರ್ಯರು ಬಂದು ಅವರನ್ನು ತುಳಿದು ಸನಾತನ ಧರ್ಮವನ್ನು ಎತ್ತಿ ಹಿಡಿದ್ರು. ಹಾಗಾಗಿ ಇವತ್ತಿಗೂ ಸನಾತನ ಧರ್ಮ ಉಳ್ಕೊಳ್ತು. ನೋಡಿ, ಎಷ್ಟು ದ ಎಲ್ ಎಷ್ಟೊಂದು ಎಲ್ಲೆಲ್ಲಿಂದ ನಮ್ಮ ಧರ್ಮದ ಮೇಲೆ ಆಕ್ರಮಣ ಆಯಿತು, ಹಿಂದೂ ಧರ್ಮದ ಮೇಲೆ ಮುಸ್ಲಿಮರು ಆದಿತ್ತು, ಬ್ರಿಟಿಷರು ಮಾಡಿದ್ರು. ಆದರೆ ಇವತ್ತಿಗೂ ಕೂಡ ಹಿಂದೂ ಧರ್ಮವನ್ನು ಯಾರೂ ಅಳಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಕರೆಕ್ಟ್.
ಯಾಕಾಗಿಲ್ಲ ಅಂದರೆ ಅದು ಅಷ್ಟಂಥ ಭದ್ರ ಬುನಾದಿ, ಅದಕ್ಕಿರುವಂಥ ಶಕ್ತಿ ಆಗಿದೆ. ಏನೇ ಆದರೂ ಕೂಡ ಇವತ್ತಿಗೂ ನಾವು ಮತ್ತೆ ಮತ್ತೆ ತಲೆ ಎತ್ತಿ ನಿಲ್ತಾ ಇದ್ದೀವಿ. ಇದನ್ನು ಸಹಿಸಕ್ಕಾಗದೇ ಇರುವಂಥವ್ರು ಕೆಲವರು ಏನು ಮಾಡಿದ್ರು, ಇವರು ಏನಪ್ಪ ನಾವು ಇವ್ರನ್ನ ಏನಾದರೂ ಮಾಡಿ ಕೆಳಗಿಳಿಬೇಕು ಅಂತ ಒಂದು ಹೆಜ್ಜೆ ಎಳೆ ಇಳಿದ್ರೆ ನಾಲ್ಕು ಹೆಜ್ಜೆ ಮೇಲೆ ಹತ್ತಾ ಇದ್ದಾರೆ.
ಪಿತೂರಿಂದ ಆಗಿರ್ಬೋದು,
ನೋಡಿ, ರಾಜ್ಯಸಭಾ ಸದಸ್ಯ ಸಿಕ್ಬಿಡ್ತು, ಇನ್ನಷ್ಟು ಅವರಿಗೆ ಬೆಂಬಲ ಬಂತು, ಇನ್ನಷ್ಟು ಅವರಿಗೆ ಬಲ ಬಂತು, ಇನ್ನಷ್ಟು ಜನ ಅವ್ರ ಕಡೆ ಹೆಚ್ಚೆಚ್ಚಾಗಿ ಹೋಗೋಕ್ಕೆ ಶುರು ಮಾಡಿದ್ರು, ಹೆಚ್ಚೆಚ್ಚಾಗಿ ಅವ್ರ ಸಹಾಯ ತಗೊಳಕ್ಕೆ ಶುರು ಮಾಡಿದ್ರು. ಮತ್ತು ನಾವು ಏನು ಹೀಗೆ ಕೂತ್ಕೊಂಡು ಮಾಡಬೇಕು ಅಂತ ಹನ್ನೆರಡು ವರ್ಷದ ಹಿಂದೆ ಶುರುವಾದಂಥದ್ದನ್ನು ಅವರು ಹೆಚ್ಚು ಹೆಚ್ಚು ಜನ ತಮ್ಮನ್ನು, ಅಂದರೆ ಈಗ ಗೊತ್ತಲ್ಲ, birds in the same feather flocks together ಅಂತ, ಅಂಥ ಮನೋಭಾವದಲ್ಲಿ ಇರೋರನ್ನೇ ಅವ್ರು ಸೇರಿಸ್ಕೊಳ್ತಾ ಬಂದರು. ಅವರೊಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಆಯಿತು, ಮತ್ತೊಂದು ಯೂಟ್ಯೂಬ್ ಚಾನಲ್ ಆಯಿತು, ಇನ್ನೊಂದು ಯೂಟ್ಯೂಬ್ ಚಾನಲ್ ಆಯಿತು, ಎಲ್ಲ ಕಡೆಯಲ್ಲೂ ಇದೇನೆ, ಇದು ಬಿಟ್ಟು ಬೇರೆ ಏನೂ ಇಲ್ಲ. ನಾನು ಒಂದು ಇನ್ನೂ ಒಂದು ಪ್ರಶ್ನೆ ಕೇಳಿ, ಇದು ಒಂದು. ಹಾಗಾಗಿ ಏನಾದರೂ ಮಾಡಿ ಅವರ ಹೆಸರನ್ನು ಕೆಡಿಸಿ ಅವರು ಬೇಸರ ಆಗಿ ರಾಜೀನಾಮೆ, ಈ ಇದು ಬೇಡವೇ ಬೇಡಪ್ಪ ಅಂತ ಹೇಳಿ ರಾಜೀನಾಮೆ ಕೊಡೋ ಸ್ಥಿತಿ ಬಂದುಬಿಡಲಿ ಎನ್ನುವಂಥದ್ದು.
ರಾಜೀನಾಮೆ ಕೊಟ್ಬಿಡ್ಲಿ ರಾಜೀನಾಮೆ ಕೊಟ್ಬಿಡ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾವ್ರ.
ಆಮೇಲೆ ಅವರು ಅಂಥ ತೀರ್ಮಾನವನ್ನು ತಗೊಳ್ಬೋದು. ಆದರೆ ನಾನು ಅವರಲ್ಲಿ ಕೈ ಮುಗಿದು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ನೀವು ಯಾವುದೇ ಕಾರಣಕ್ಕೆ ಈಗ ಅಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಅಂದರೆ ಅದನ್ನೇನಾದರೂ ನೀವು ಬೇಡ ಬೇಡಪ್ಪ ಈ ರಾಜಕೀಯನೇ ಬೇಡ ಅಂತ ನೀವು ರಾಜೀನಾಮೆ ಕೊಟ್ಟರೆ ನೀವು ನಿಮ್ಮ ಮೇಲಿನ ಆರೋಪಕ್ಕೆ ಒಂದು ಸಾಕ್ಷಿಯನ್ನು ಒದಗಿಸ್ದಂಗಾಗುತ್ತೆ. ದಯವಿಟ್ಟು ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೆ ಬೇಕಾದರೆ ತುಂಬ ಗಲಾಟೆ ಆಯಿತು ಅಂತ ಯಾರು ನಿಮ್ಮನ್ನು ನೇಮಕ ಮಾಡಿದ್ರೋ ಅವರೇ ವಜಾ ಮಾಡಿಬಿಡಲಿ.
ನರೇಂದ್ರ ಮೋದಿ ಅವರು ಇವ್ರನ್ನ ವಜಾ ಮಾಡಬೇಕು.
ನಾನು ಯಾರ ನೇಮಕ ಮಾಡಿದ್ರೋ ಅವ್ರು ವಜಾ ಮಾಡಲಿ. ಆದರೆ ನೀವು ಮಾತ್ರ ದಯವಿಟ್ಟು ರಾಜೀನಾಮೆ ಕೊಡಬೇಡಿ, ಎದುರಿಸಿ. ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ನಿಮ್ಮ ಹಿಂದಿದೆ. ಯಾವಾಗಲೂ ಕೂಡ ದಾಸರು ಒಂದು ಪದ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ, ಇರಬೇಕಯ್ಯ ಇರಬೇಕು, ನಿಂದಕರಿರಬೇಕು, ಊರಲ್ಲಿ ಹಂದಿ ನಾಯಿಗಳಿದ್ದ ಹಾಗೆ ಅಂತ. ನಾನು ಹೇಳಿದ್ನಲ್ಲ, ಹಂದಿ ನಾಯಿಗಳು ಇರಲೇಬೇಕು ಊರಲ್ಲಿ, ಅಂದರೆ ಊರು ಶುಚಿಯಾಗಿರುತ್ತೆ. ಆದ್ರಿಂದನೂ ನೀವು ಇದು ಯಾವುದನ್ನು ತಲೆ ಕೆಡಿಸ್ಕೋಬೇಡಿ. ಯಾರು ಏನು ಯಾರು ಏನಾದರೂ ಹೇಳ್ಕೊಳ್ಳಿ, ನಾ ನೀವು ನಿಮ್ಮ ಕೆಲಸವನ್ನು ಮಾಡ್ತಾ ಹೋಗಿ. ಆ ಮಂಜುನಾಥ ಇದ್ದಾನಲ್ಲ, ಅವನು ನಿಮ್ಮನ್ನು ಕಾಯ್ತಾನೆ. ಎಲ್ಲರನ್ನೂ ಬಿಟ್ಟು ಮಂಜುನಾಥ ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡ್ದ, ನಿಮ್ಮ ಕುಟುಂಬವನ್ನೇ ಯಾಕೆ ಆಯ್ಕೆ ಮಾಡ್ದ? ಆ ಶಕ್ತಿ ನಿಮ್ಮಲ್ಲಿ ಇದೆ ಅನ್ನೋಕ್ಕೋಸ್ಕರ ಆಯ್ಕೆ ಮಾಡ್ದ. ಆಮೇಲೆ ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಹೇಳ್ತೀನಿ ವೀರೇಶ್ ನಾನು. ಈಗ ಇವರು ಹೇಳ್ತಾರಲ್ಲ, ನೂರಾರು ಜನನ್ನ ಮಾಡಿಬಿಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ನೂರಾರು ಜನನ್ನ ಅವನು ಸಂಭೋಗ ಮಾಡಿ ಅಥವಾ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾನೆ ಅಂತ. ಇದು ಯಾರ ಈಗ ಹನ್ನೆರಡು ವರ್ಷದಿಂದ ಈಚೆಗೆ ಅವನೇನು ಮಾಡಿಲ್ಲದೆ ಇರೋದು, ಯಾಕೆ ಗಲಾಟೆ ಶುರುವಾದ್ಮೇಲೆ ಬಿಟ್ಟಿರ್ಬೋದು, ವಾದಕ್ಕೆ ಒಪ್ಕೊಳ್ಳೋಣ ಬಿಟ್ಟಿರ್ಬೋದು. ಅದಕ್ಕೆ ಮುಂಚೆ ಅವನಿಗೆ ಈಗ ವಯಸ್ಸೆಷ್ಟು, ಮುಂಚೆ ಅವನ ವಯಸ್ಸೆಷ್ಟಿತ್ತು, ಹನ್ನೆರಡು ವರ್ಷದಿಂದ ಬಿಡಿ, ಹಿಂದಕ್ಕೆ ಲೆಕ್ಕ ಹಾಕಿ.
ಆದ್ರೆ ಹನ್ನೆರಡು ವರ್ಷದ ಹಿಂದೆ ಲೆಕ್ಕ ಹಾಕಬೇಕು
ಈಗ ಅವ್ರಿಗೇನೋ ಒಂದು ಮೂವತ್ತೈದು ನಲ್ವತ್ತೋ ಇರ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದರಿಂದ ಇರ್ತಾನೆ. ಇಪ್ಪತ್ತು ಇಪ್ಪತ್ತೈದು ವರ್ಷ ಆದವಂದರೆ ಒಂದು ಐದು ಹತ್ತು ವರ್ಷಗಳಲ್ಲಿ ನೂರಾರು ಜನರ ಮೇಲೆ ಅತ್ಯಾಚಾರ ಮಾಡೋಕ್ಕಾಗುತ್ತಾ? ಅತ್ಯಾಚಾರ ಅವನು ಒಬ್ಬನೇ ಕೊಲೆ ಮಾಡೋಕ್ಕಾಗುತ್ತಾ ಅಷ್ಟು ಜನರನ್ನು? ಆಮೇಲೆ ಕೊಲೆ ಮಾಡಿ ಅವನೇನು ಹೇಳ್ತಾನೆ, ನನ್ನ ನನ್ನ ಹತ್ರ ತಂದು ನೀನು ಹೂಳು ಅಂತಾನೆ ಅಂತ. ಅಲ್ಲಿಂದ ಎಲ್ಲೋ ಕೊಲೆ ಮಾಡಿ ಅಲ್ಲಿಂದ ತಂದು ಇವನಿಗಿಲ್ಲಿ ಕೊಟ್ಟು ಆಮೇಲೆ ಇವನು ಹೂಳೋದು. ಇದು ಎಲ್ಲಾದರೂ ಯಾರಾದರೂ ನಂಬುವಂಥ ಸಂಗತಿನ?
ಸರ್. ಈಗ ಹೆಂಗಿದ್ರು ಇವತ್ತಿನ ದಿವಸ ಡೆಲ್ಲಿಯಿಂದ ಒಂದು ಟೀಮ್ ಬಂತ ಬರ್ತಾ ಇದೆ ಅಂತ ಅಂದ್ಬಿಟ್ಟು ನೀವೇ ಹೇಳಿದ್ರಿ.
ಈಗ ಇದನ್ನ ಇದನ್ನೆಲ್ಲವನ್ನು ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ ಕೇಂದ್ರದ ಮಾನವ ಹಕ್ಕುಗಳ ಆಯೋಗ ಮಧ್ಯಪ್ರವೇಶ ಮಾಡಿದೆ. ಮಧ್ಯಪ್ರವೇಶ ಮಾಡಿ ಒಂದು ಮೂರು ಅಂದರೆ ಈ ಎಸ್ ಐ ಟಿ ಪಾಡಿ ಎಸ್ ಐ ಟಿ ಅವರು ತನಿಖೆ ಮಾಡೋಕ್ಕೆ ಹೋಗಿ, ತನಿಖೆ ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಅದರಲ್ಲಿ ಪ್ರವೇಶ ಮಾಡೋದಿಲ್ಲ. ಈಗ ಯಾರ್ಯಾರು ಏನೇನು ಹೇಳ್ತಿದ್ದಾರೆ, ಯಾರ್ಯಾರು ನೋಡಿ, ಈಗ ಎಷ್ಟು ಜನ ದೂರ ದೂರದಾರು ಬರ್ತಾ ಇದ್ದಾರೆ, ನನ್ನ ಮಗಳು ಹೀಗಾಯಿತು, ನನ್ನ ಮಗಳು ಹೀಗಾಯಿತು, ಮತ್ತು ಅವಾಗ ಯಾಕೆ ಅಯ್ಯೋ ಭಯ ಅಂದರೆ ಮಗಳ ಪ್ರಾಣ ಹೋದ್ರೆ ಪರವಾಗಿಲ್ಲ, ನಾವು ಸು ಸೇಫ್ ಆಗಿರಬೇಕು ಅಂತ.
ಹನ್ನೆರಡು ವರ್ಷದಿಂದ ಸುಮ್ಮನೆ ಇದ್ರು,
ಈ ರೀತಿಯಾಗಿ ಇವು ಇಂಥ ಎಲ್ಲ ಕೂಡ ನಡೀತಾ ಇರುತ್ತೆ, ಹೇಳ್ತಾ ಇರ್ತಾರೆ. ಈಗೆಲ್ಲ ನನಗೆ ಭಯ ಆಯಿತು, ನನಗೆ ಭಯ ಆಯಿತು, ಅವಾಗ ದೂರು ಕೊಟ್ಟರೆ ನಮ್ಗೆ ಏನಾನ ಮಾಡಿಬಿಡ್ತಾರೆ.
ಇವಾಗ ಆಗಲ್ವಾ ಅದು ಭಯ?
ಅಲ್ಲಿ ಈಗ ಎಲ್ಲ ಹೊರಗೆ ಬಂದ್ಬಿಟ್ರಲ್ಲ ರಣ ಅಲ್ಲ, ಎಲ್ಲ ಹೊರಗೆ ಬಂದ್ಬಿಟ್ರಲ್ಲ.
ಅಂದ್ರೆ ಹನ್ನೆರಡು ವರ್ಷ ದೊಡ್ಡವ್ರಾಗ್ಬಿಟ್ಟವ್ರೆ
ಮ ಹೌದು, ಮಗಳು ಮಗಳು ಹೋದರೂ ಚಿಂತೆ ಇಲ್ಲ ಅಂತ ಭಯ ಇಲ್ಲದೆ ಇದ್ದವರು ಈಗ ಯಾಕೆ ಹೊರಗೆ ಬರ್ತಾ ಇದ್ದಾರೆ?
ಅಲ್ಲ, ಈಗ ಹನ್ನೆರಡು ವರ್ಷ ದೊಡ್ಡವ್ರಾಗ್ಬಿಟ್ಟವ್ರಲ್ಲ ಬೇರೆ
ಅವರು ಹೊರಗೆ ಬಂದಿದ್ದಲ್ಲ, ಅವರನ್ನ ಪ್ರಚೋದನೆ ಮಾಡಿ ಹೊರಗೆ ಕರಿತಾ ಇದ್ದಾರೆ. ಯಾರ್ಯಾರ ಹೆಸರುಗಳು ಈಗ ಸತ್ತೋಗಿದ್ದಾರೆ ಅನ್ನುವಂಥ ಲಿಸ್ಟ್ ಇದೆಯಲ್ಲ, ಆ ಲಿಸ್ಟಿಂದ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರ್ಕೊಂಡು ಬರ್ತಾ ಇದ್ದಾರೆ.
ಲಿಸ್ಟಲ್ಲಿದೆ.
ಆಮೇಲೆ ನಾನು ಅವಾಗಲೇ ಹೇಳಿದೆ, ಅವ್ನು ಬುರುಡೆ ತಂದಲ್ಲ, ಏ ಒಂಬತ್ತು ಬೇಡ, ಹತ್ತು ಬೇಡ, ಒಂದು ಬೇಡ, ಎರಡು ಬೇಡ, ಈ ಬುರುಡೆ ಎಲ್ಲಿಂಗ್ ಸಿಕ್ತು ಫಸ್ಟ್ ಅಲ್ಲಿ ನಡಿ. ಆ ಬುರುಡೆ ಇದ್ಮೇಲೆ ಉಳಿದ ಮೂಳೆಗಳು ಇರಬೇಕಲ್ವ, ಮೊದಲು ಅದನ್ನು ನಾವು ಅದನ್ನು ನಾವು ತೆಗಿತೀವಿ, ಅದನ್ನು ತೋರಿಸು ಅಂತ ಹೇಳಿದಿದ್ರೆ ಏನಾಗ್ತಾ ಇತ್ತು ಇವ್ರಿಗೆ? ಅಂದರೆ ಯಾ ನಾನು ಪೊಲೀಸ್ನವ್ರು ತಪ್ಪು ಅಂತ ಹೇಳೋದಿಲ್ಲ, ಅದು ನೆಗ್ಲಿಜೆನ್ಸ್ ಒಂದು. ಆಮೇಲೆ ಮುಸ್ಕು ಹಾಕೊಂಡು ಈಗ ವೀರೇಶ್ ಜೊತೆಯಲ್ಲಿ ಬರ್ಬೋದು ಅವನು, ನಾನು ಪೊಲೀಸ್ನವನು, ನನ್ನ ಎದುರುಗಡೆ ಅವನು ಮುಸುಕು ತೆಗಿಯಲ್ಲ, ಏನದು ಅರ್ಥ? ಆಯಿತು, ನೀನು ಮುಸುಕು ಹಾಕ್ಕೊಂಡೇ ಇರೋ, ಅಲ್ಲ ಬೇಡಪ್ಪ, ನಿಮ್ಮ ಕಸ್ಟಡಿಗೆ ಇಟ್ಕೊಳ್ಳಿ.
ಜನ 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 ಜನಗಳಿಗೆ ಅವ್ನು ಯಾರು ಅಂತ ಗೊತ್ತಾಗ್ಬಾರ್ದು ಅಂತ. ಹ್ಮ್
ಈಗ ಅವನು ಯಾರನ್ನೋ ಕರ್ಕೊಂಬಂದು ಸೊಂಟ ಮುರಿ ಮೂಳೆಗಳೆಲ್ಲ ಮುರಿಯೋಗಿ ಹೇಳ್ಕೊಂಬಂದು ಅವನ್ನ ಹೊಡೆದು ಬ ಕೋರ್ಟ್ ನ್ಯಾಯ ನ್ಯಾಯ ಅವನು ಅಪರಾಧಿ ಅಲ್ಲ ನಿರಪರಾಧಿ ಅಂತ ಹೇಳಿದಾಗ ಏನು ಮಾಡಿದ್ರಿ? ಇವಾಗ ಅವ್ನು ಹೊಡೆಸ್ಕೊಂಡು ಜೈಲಲ್ಲಿ ಸಫರ್ ಮಾಡಿ ಮಾನಸಿಕವಾಗಿ ಹಿಂಸೆ ಏನು ವಾಪಸ್ ಕೊಡ್ತೀರಿ ನೀವು ಅವನಿಗೆ? ಇದಕ್ಕೆ ಯಾರು ಹೊಣೆ? ಅಂದರೆ ನಮ್ಮ ತನಿಖೆಗಳು ಹೇಗೆ ನಡೆಯುತ್ತವೆ? ಯಾರಾದರೂ ಸಿಕ್ಕಿದರೆ ಮೊದಲು ದಂಡ, ಸಮಾಧಾನ ಭೇದ ಇಲ್ಲವೇ ಇಲ್ಲ, ಏಕ್ದಮ್ ದಂಡ, ಹೊಡಿ ಬಡಿ ಹೊಡಿ ಬಡಿ ಸಾಯಿಸು. ಅವರು ಏನು ಮಾಡ್ತಾರೆ, ಆ ಹಿಂಸೆ ತಡೀಲಾರ್ದೇನೆ ಏನೋ ಒಂದು ಹೇಳ್ಬಿಡ್ತಾನೆ, ತಗೊಂಬರ್ತಾರೆ. ಈಗ ಅದೊಂದು ಸುಳ್ಳು ಹೇಳ್ತಾರೆ ಅನ್ನೋಕ್ಕೋಸ್ಕರ ಈಗ ಒಂದು ಹೊಸದಾಗಿ ಶುರು ಮಾಡ್ತಾರೆ, ವಿಡಿಯೋ ಬೇರೆ ರೆಕಾರ್ಡ್ ಬೇರೆ ಮಾಡ್ತಾರೆ. ಏ ಏನೇ ಮಾಡಲಿ, ಅದು ಸುಳ್ಳು ಹೇಳಿದ್ನೋ ರೆಕಾರ್ಡ್ ಮಾಡಿ ಏನನ್ನ ಮಾಡಿ, ಅಲ್ಲಿ ಬಂದು ಅವನು ಹೇಳ್ತಾನೆ, ಸ್ವಾಮಿ ಏನು ಮಾಡೋಕ್ಕಾಗುತ್ತೆ, ಹೊಡೆದು ಬಡ್ದು ಹಿಂಸೆ ನಾನು ತಡ್ಕೊಳಕ್ಕಾಗದೆ ಅದು ಹೇಳಿಬಿಟ್ಟೆ ಸ್ವಾಮಿ ಅಂತಾನೆ. ಅಲ್ಲಿಗೆ ಅರ್ಧ ಬಿದ್ದೋಯ್ತು. ಅಂತ ಇಂಥರ ಹೀಗೆ ಮಾಡಿಕೊಂಡು ತುಂಬ ಅಮಾಯಕರನ್ನು, ಸಂಬಂಧ ಪಡದೇ ಇರೋರನ್ನ ಶಿಕ್ಷೆ ಕೊಡುವಂಥ ಒಂದು ವಿಧಾನ ನಮ್ಮಲ್ಲಿ ಏನಿದೆಯಲ್ಲ, ಇದು ಖಂಡಿತ ಅಕ್ಷಮ್ಯ ಅಂತ ನನ್ನ ಭಾವನೆ.
ಅಂದ್ರೆ ಇದು ಎಷ್ಟು ದಿವಸ ನಡೀಬೋದು ಈ ಕೇಸು?
ನಿಮ್ಗೆ ಏನೋ ಬೇಕಾದಷ್ಟು ಈಗ ಆಧುನಿಕ ತಂತ್ರಜ್ಞಾನಗಳು ಬಂದಿದೆ, ಅದನ್ನು ಉಪಯೋಗಿಸಿ ಅವನ ಅಪರಾಧಿಯಾ ಅಲ್ವಾ ಏನು ಅನ್ನುವಂಥದ್ದನ್ನು ನೀವು ಪತ್ತೆ ಮಾಡಬೇಕೇ ಹೊರತು ಓಬೇರಾಯನ ಕಾಲದಲ್ಲಿ ಮೆಣಸಿನ್ಕಾಯಿ ಹಚ್ಚಿ ದೊಣ್ಣೆಗೆ ಇಟ್ಟು ಉರಿ ಉಳಿದು ಕಿರ್ಚಿ ಕಿರ್ಚಿ ಮಾಡುವಂಥದ್ದು
ಅಲ್ಲ, ಅದೇ ಜಿ ಪಿ ಆರ್ ಇವತ್ತಿಂದ ಬಂದಿದೆಯಲ್ಲ, Chitraloka ಏನಿಲ್ಲದೆ ಜಿ ಪಿ ಆರ್ ಬಂದಿದೆ, ಅವಾಗೂ ಇತ್ತು, ಬಟ್ ಕಾಸ್ಟ್ಲಿ.
ಬಂದಿದೆಯಲ್ಲ. ಅಲ್ಲ, ಜಿ ಇವತ್ತೇನು ಬಂದಿಲ್ವಲ್ಲ, ಜಿ ಪಿ ಆರ್ ಅವತ್ತೂ ಇತ್ತಲ್ಲ, ಅವಾಗಲೂ ಇತ್ತಲ್ಲ ಸರ್.
ಈಗಲೂ ಅದು ಒಂದೂವರೆ ಲಕ್ಷ
ಕಾಸ್ಟ್ ಈಗ ಏನು ಸರ್, ಮನುಷ್ಯನ ಜೀವಕ್ಕಿಂತ ಕಾಷ್ಟ ಸರ್ ಅದು?
ತರಿಸ್ಬೋದಾಯ್ತು ಅವತ್ತಿಂದಾನೆ.
ಅಲ್ಲ, ನಾವು ಯಾವಾಗ ಈಗ ಎ ಐ ಅಂತ ನಾವು ಶುರುವಾಗಿದೆ, ಈಗ ಎಷ್ಟೋ ತ ನೂತನ ತಂತ್ರಜ್ಞಾನದಿಂದ ಏನೇನು ಸಾಧ್ಯನೋ ಅದನ್ನೆಲ್ಲವನ್ನು ಪಡ್ಕೊಳ್ಬೋದು.
ನನಗೆ ಆಶ್ಚರ್ಯ ಆಗಿದೆ ಒಂದೇನು ಗೊತ್ತಾ ಸರ್, ಇವತ್ತು ಪೇಪರಲ್ಲಿ ನೋಡಿದೆ, ಜಿ ಪಿ ಆರ್ ಬೆಲೆ ದಿನಕ್ಕೆ ಒಂದೂವರೆ ಲಕ್ಷ, ಅದು ಒರಿಜಿನಲ್ ಕಾಸ್ಟ್ ಮೂವತ್ತು ಮೂವತ್ತೈದು ನಲ್ವತ್ತು ಲಕ್ಷ ಅಂತೆ. ದಿನಕ್ಕೆ ಒಂದೂವರೆ ಲಕ್ಷ ಕೊಟ್ಟು ತಗೊಂಡು ಹತ್ತು ದಿವಸ ಹತ್ತು ದಿವಸ ಆಗಿ ಹದಿನೈದು ಲಕ್ಷ ಕೊಡೋದ್ರ ಬದಲು ಮೂವತ್ತು ಮೂವತ್ತೈದು ಲಕ್ಷ ಕೊಟ್ಟು ತಗೊಂಡೇ ಇಟ್ಕೊಂಡ್ಬಿಡ್ಬೋದಲ್ಲ ನನ್ನ ಡಿಪಾರ್ಟ್ಮೆಂಟಲ್ಲಿ.
ಕಟ್ ಕೊಂಡ್ಕೊಳ್ಳಿ. ಹೌದು
ಆದರೆ ಈಗ ಹದಿನೈದು ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಹತ್ತು ಹದಿನೈದು ದಿವಸ ಇಪ್ಪತ್ತು ದಿವಸ ಆದರೆ ಈ
ಸರ್, ಅವ್ನು ಇನ್ನೇ ಈಗ ಹದಿಮೂರು ಹದ್ ಹದಿನೆಂಟು ಅಂತಾನೆ, ಇನ್ನೊಂದು ಇಪ್ಪತ್ತು ಅಂತಾನೆ, ಇನ್ನೊಂದು ಹದಿನೈದು ಅಂತಾನೆ, ಅಷ್ಟೊತ್ತಿಗೆ ಇನ್ಯಾವನೋ ಬರ್ತಾನೆ,
ಅಲ್ಲ ಆಯ್ತು, ದಿನ ದಿನ ದಿನಕ್ಕೆ ಒಂದೂವರೆ ಲಕ್ಷ, ಇನ್ನು ಹದಿನೈದು ದಿವಸ ಆಯ್ತು ಅಂತ ಹತ್ತು ಹತ್ತು ದಿವಸ ಆಯ್ತು ಅಂತಂದ್ರೆ ಅದನ್ನ ಅದ್ರ ಬಾಡಿಗೆನೆ ಒಂದೂವರೆ ಲಕ್ಷ.
ಬ ಬರುತ್ತೆ.
ಸೊ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹಾಕ್ಬಿಟ್ರೆ ಸರ್ಕಾರದಲ್ಲಿ ಒಂದು ಸೇಫ್ ಆಗಿರೋದು.
ಇಟ್ಕೊಂಡ್ರೆ ಎಲ್ಲ ಉಪಯೋಗಿಸ್ಕೋಬೋದಲ್ಲ ಅದನ್ನ.
ಸರ್, ಈಗ ಅಂತಿಮವಾಗಿ ಏನ್ ಹೇಳ್ತಿದ್ದೀರಿ, ಧರ್ಮಾಧಿಕಾರಿನಾ ಇಲ್ಲ ಧರ್ಮಸ್ಥಳನ?
ಅದರಿಂದ ನಾನು ಇದು ಸರ್, ಇದು ಧರ್ಮಾಧಿಕಾರಿಯೂ ಅಲ್ಲ, ಧರ್ಮಸ್ಥಳವೂ ಅಲ್ಲ.
ಸರ್, ಈಗ ಪ್ರಖ್ಯಾತವಾದ ಸ್ಥಳಗಳೆಲ್ಲ ಏನು ಅಂತ ಅಂದ್ಬಿಟ್ಟಿದೆ. ಈಗ ಅಯ್ಯಪ್ಪ ಆಗಿರ್ಬೋದು, ಇನ್ನೊಂದು ದೇವಸ್ಥಾನ ಆಗಿರ್ಬೋದು, ಒಂದೊಂದು ದೇವಸ್ಥಾನಗಳಿಗೂ ಒಂದೊಂದು ಏನು ಪ್ರಖ್ಯಾತ ದೇವಾಲಯಗಳ ಪ್ರ ಪ್ಲೇಸಸ್ಗಳಿಗೆ ಈ ಥರ ಕಳಂಕ ಬರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು
ಅಲ್ಲ, ಅದನ್ನೇ ಸರ್, ಇವಾಗ ಅದನ್ನೇ ನಾನು ಈಗ ಎಷ್ಟೋ ಜನ ಕೇಳಿದರು, ಮೆಕ್ಕ ಮದೀನಾರ ಹೋಗಿ ಇದನ್ನೇ ಮಾಡ್ತಾರಾ? ಬೇಡ, ಇಲ್ಲೇನೇ ಯಾವುದೋ ಅದೇ ಧರ್ಮಸ್ಥಳದಲ್ಲೇನೆ ಅಲ್ಲಿ ಹೋಗಿ ಈ ಥರ ಚೆಕ್ ಮಾಡ್ತಾರಾ? ನಮಗೆ ಯಾಕಿದು ಅಂದರೆ ಹಿಂದೂ ಧರ್ಮಕ್ಕೆ ಯಾಕಿದು ಅಂದರೆ ಬೇರೆ ಏನಿಲ್ಲ, ಇದು ಇದಂಥ ಸನಾತನವಾದ ಧರ್ಮವನ್ನು ಏನಾದರೂ ಮಾಡಿ ಹಾಳುಗೆಡವಬೇಕು ಅನ್ನುವಂಥ ಕೆಲವು ಜನ, ನಾನು ಹೇಳಿದ್ನಲ್ಲ, ಪುರೋಗಾಮಿಗಳು, ಪ್ರಗತಿಗಾಮಿಗಳು, ರೈಟಿಸ್ಟ್, ಲೆಫ್ಟಿಸ್ಟ್ ಈ ಥರ ಎಲ್ಲ ಇದಾರಲ್ಲ, ಇವರ ಪಿತೂರಿ ಇದೆ. ಈ ಪಿತೂರಿಯಿಂದ ಯಾಕಂದರೆ ಅವರೇನು ಸುಮ್ಮನೆ ಮಾಡ್ತಿಲ್ಲ, ಇದಕ್ಕೋಸ್ಕರವೇ ನಿಮಗೆಲ್ಲರಿಗೂ ಗೊತ್ತಿದೆ ಹಣ ಬರ್ತಾ ಇದೆ, ಎಲ್ಲೆಲ್ಲಿಂದಲೋ ಹಣ ಬರುತ್ತೆ, ಆ ಹಣದ ಹಣ ಬರುತ್ತೆ, ಆ ಹಣವನ್ನು ಇಟ್ಕೊಂಡು ಇವರು ಆಟ ಆಡ್ತಾ ಇದ್ದಾರೆ, ಆದ್ದರಿಂದಾಗಿ ಇದು ನಡೆಯುತ್ತೆ. ಆದರೆ ಯಾವುದೇ ಸ್ಥಳ, ಯಾವುದೇ ಪವಿತ್ರವಾದ ಸ್ಥಳವನ್ನು ಯಾರೂ ಹಾಳು ಮಾಡೋಕ್ಕಾಗಲ್ಲ. ಧರ್ಮಸ್ಥಳದ ಆ ಪ್ರಭಾವ ಏನಿದೆ, ಆ ಶಕ್ತಿ ಏನಿದೆ, ಅದನ್ನು ಯಾರೂ ಕುಂದಿಸೋಕ್ಕಾಗಲ್ಲ. ವೀರೇಂದ್ರ ಹೆಗಡೆಯವರನ್ನು ಯಾರೂ ಕೂಡ ಕಾಲಿಡಿದು ಎಳೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ತ್ಯಾಗ, ಅವರ ಮನೋಬಲ, ದೈವಬಲ ಎಲ್ಲನೂ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ನಿಮ್ಮ ಕೆಲಸವನ್ನು ಹೀಗೇ ಮುಂದುವರಿಸ್ಕೊಂಡು ಹೋಗಿ. ಅಲ್ಲಿ ಬರುವಂಥ ಏನು ಕಾಣಿಕೆಯನ್ನಿದೆಯಲ್ಲ, ಕೆರೆಗೆ ಬಂದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಮಾಡ್ತಾ ಇದ್ದೀರಲ್ಲ, ಈ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗಿ. ನಿಜವಾಗಿಯೂ ಕೂಡ ಎಲ್ಲ ಧರ್ಮಭೀರುಗಳು ಕೂಡ, ಎಲ್ಲ ಸನಾತನ ಧರ್ಮಿಗಳು ಕೂಡ ನಿಮ್ಮ ಹಿಂದಿದ್ದಾರೆ. ಅವರು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇದ್ದಾರೆ. ಇಪ್ಪತ್ತು ಪರ್ಸೆಂಟ್ ಅವ್ರಿಗೆ ಹೆದರ್ಕೋಬೇಡಿ, ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಅವರು ಈಗ ನಿಮ್ಗೆ ಗೊತ್ತು. ಈಗ ನೋಡಿ, ಎಲ್ಲ ಕಡೆ ಚಳುವಳಿ ಶುರುವಾಗಿದೆ. ಆಮೇಲೆ ಈಗ ಬಿ ಜೆ ಪಿಯವರು ಇನ್ ಈ ಗುಂಡಿಗೆ ಅಗಿತಾ ಇದ್ದಾರೆ, ಇನ್ನೊಂದು ಗುಂಡಿಗೆ ಇವರ ಗುದ್ಲಿ ಹಾಕಿದರೆ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗಕ್ಕೆ ಬಿಡಲ್ಲ ಅಂತ ಈಗಾಗಲೇ ಒಂದು ಟೀಮ್ ಹೊರಟಿದೆ.
ಪೊಲಿಟಿಕಲ್ ಟೀಮ್ ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ.
ಇದು ಅಂದರೆ ಇದು ಪೊಲಿಟಿಕಲ್ ರೈವಲ್ರಿ ತಿರುಗ್ತಾ ಇದೆ, ಎಲ್ಲೆಲ್ಲಿಗೋ ಏನೇನೋ ಹೋಗುತ್ತೆ. ಅದರಿಂದ ಯಾರು ಯಾಲ್ ಒಂದು ಮಾತಿದೆ, ಎಲ್ಲರೂ ಹೇಳಿದ್ದನ್ನು ಕೇಳು, ನಿನಗೆ ತೋಚಿದಂತೆ ಮಾಡು, ನಿನ್ನ ಮನಸ್ಸು ಏನು ಹೇಳುತ್ತೋ ಅದನ್ನು ಮಾಡು. ಎಲ್ಲರೂ ಹೇಳಿ ಏ ಆಗಲ್ಲಯ್ಯ, ಹೀಗಲ್ಲಯ್ಯ, ಅದು ಆಗಲ್ಲಯ್ಯ ಅಂತ ನೀವು ಹೇಳಲೇಬೇಡಿ. ಆಯ್ತಪ್ಪ ಸರ್, ನೀವು ಹೀಗೆ ಮಾಡಿ, ಆಯ್ತಪ್ಪ ಸರಿ, ಹ್ಞೂ ಸರ್ ಆಗ್ತಾ ಆಯಿತು ಮಾಡ್ತೀನಿ ಅಂಥೇಳಿ ನಿಮಗೆ ಮಂಜುನಾಥ ಏನು ನಿಮ್ಮ ಮನಸ್ಸಿಗೆ ಬುದ್ಧಿಗೆ ಒಂದು ಏನು ಅವನು ಸಂದೇಶ ಕೊಡ್ತಾನೆ, ಅದರ ಪ್ರಕಾರ ನಡ್ಕೊಂಡು ಹೋಗಿ. ಧರ್ಮಸ್ಥಳವನ್ನಾಗಲಿ ಧರ್ಮಾಧಿಕಾರಿಗಳನ್ನಾಗಲಿ ಯಾರೂ ಕೂಡ ಕಾಲೆಳೆಯೋಕ್ಕೆ ಸಾಧ್ಯ ಇಲ್ಲ. ಆ ಮಂಜುನಾಥ ನಿಮ್ಮ ರಕ್ಷಣೆಗಿದ್ದಾನೆ, ನಿಮ್ಮ ಬೆನ್ನಿಗಿದ್ದಾನೆ. ಅವನು ನೇರವಾಗಿ ಬರದೇ ಇರಬಹುದು, ಈ ಸನಾತನ ಧರ್ಮಿಗಳ ರೂಪದಲ್ಲಿ ನಿಮ್ಮ ಬೆನ್ನಿಗಿದ್ದಾರೆ. ದಯವಿಟ್ಟು ನಿಮ್ಮ ಕೆಲಸವನ್ನು ಮುಂದುವರಿಸಿ ಅಂತ ಹೇಳ್ತಾ ನಾನು ಇದು ಈ ಕಾರ್ಯಕ್ರಮವನ್ನು ನಾನು ಇನ್ನೂ ಏನೋ ತುಂಬ ಹೇಳಬೇಕು ಅಂತಿದ್ದೆ. ಅವರು ನಮಗೆ ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಬೇಡ, ಜನ ಯಾರೂ ನೋಡಲ್ಲ ಅಂದರು. ಸಂತೋಷ, ನನಗೆ ಏನು ಅನಿಸಿದೆಯೋ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆ ಹೇಳಿದ್ದೀನಿ. ಹಂಸಕ್ಷೀರ ನ್ಯಾಯದಂತೆ ಇದರಲ್ಲಿ ನಿಮ್ಗೆ ಏನಾದರೂ ಖುಷಿ ಅನಿಸಿದರೆ, ಸರಿ ಅನಿಸಿದರೆ ಒಪ್ಕೊಳ್ಳಿ, ಇಲ್ಲಾಂದರೆ ಬಿಡಿ, ಎಲ್ಲೋ ಒಂದು ಕಡೆ ಬಿದ್ದು ಹೋಗುತ್ತದು. ನಮಸ್ಕಾರ.
ಆದ್ಮೇಲೆ Chitraloka ಇವತ್ತು ಒಂದು ಹೊಸ ಇಶ್ಯೂ ರೈಸ್ ಮಾಡಿದ್ದು. ಆ ರೈಸ್ ಮಾಡಿದ್ರಲ್ಲಿ TARGET ಯಾರು, ಧರ್ಮಸ್ಥಳನ ವೀರೇಂದ್ರ ಹೆಗ್ಗಡೆ ಅವರ ಅಂತ ಅಂದ್ಬಿಟ್ಟು ಕೇಳಿದ್ವಿ. ಆ ಚರ್ಚೆಯಲ್ಲಿ ಹಿರಿಯ ಪತ್ರಕರ್ತರಾದ ವೆಂಕಟನಾರಾಯಣ್ ಅವರು ಈ ಚರ್ಚೆಯಲ್ಲಿ ಭಾಗವಹಿಸಿ ಅವರ ಅನಿಸಿಕೆಯನ್ನು ಹೇಳಿದ್ದಾರೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ Chitraloka ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.